ಕಡಲೆಕಾಯಿ ಪರಿಷೆ ಫಸ್ಟ್ ಟೈಮ್ ಅಥವಾ ಲಾಸ್ಟ್ ಇಯರ್ ಬಂದಿದ್ರಿ ನೀವು?
ಸೆಕೆಂಡ್ ಟೈಮ್ ಇದೆ ಆಕ್ಚುಲಿ. ಲಾಸ್ಟ್ ಇಯರ್ ಬಂದಿದ್ದು. This is my first time.
ನಿಮ್ದು?
ತುಂಬಾ ಸತಿ ಬಂದಿದ್ದೀವಿ.
ಹಂಗಾರೆ ಇಲ್ಲಿ ಲೋಕಲ್ ಏನಾ?
ಹಾ, ರಾಜರಾಜೇಶ್ವರಿ.
ಯಾವ ಏರಿಯಾ? ಆರ್ ಆರ್ ನಗರ. ಇಲ್ಲಿ ಬಗ್ಗೆ ಏನೋ ಹಿಸ್ಟ್ರಿ ಗೊತ್ತಾ ನಿಮ್ಗೆ?
ಗೊತ್ತು ಸರ್.
ಹೇಳಿ ಒಂದ್ ಸ್ವಲ್ಪ.
ಸ್ವಲ್ಪ
ಇಲ್ಲಿ ಬೆಳೆ ಆಗ್ತಿರ್ಲಿಲ್ಲ ಅಂತೆ, ಸೊ ಅವಾಗ ಒಂದು ಬುಲ್ ಬಂದು
ಬುಲ್ ಬಂದು ಫಾರ್ಮರಿಗೆ ಬುಲ್ ಬಂದು ಸ್ಟ್ಯಾಚು ತರ ಆಗೋಗಿತ್ತು. ಆಮೇಲೆ ರಾಜರೆಲ್ಲ ಟೆಂಪಲ್ ಕಟ್ಟಿ ಪೂಜೆ ಮಾಡ್ತೀವಿ. ಎವ್ರಿ ಇಯರ್ ಫಸ್ಟ್ ಕ್ರಾಪ್ ನ ನಾವು ಗಾಡಿಗೆ ಕೊಡ್ತೀವಿ, ಸೊ that ಅವ್ರ ಬ್ಲೆಸ್ಸಿಂಗ್ಸ್ ಇರುತ್ತೆ ನಮ್ಮ ಮೇಲೆ ಅಂತೆಲ್ಲ.
ತುಂಬಾ thanks. ನಾವು ಮೂರು ದಿನದಲ್ಲಿ ಇಂಟರ್ವ್ಯೂ ತಗೋತಾ ಇದೀವಿ, ಯಾರು ಇಷ್ಟ ಹೇಳಿಲ್ಲ, ನೀವುಗಳೇ ಫಸ್ಟ್ ಹೇಳಿದ್ದು. Thank you so much. ಇದು ಯಾವಾಗ ಸ್ಟಾರ್ಟ್ ಆಯ್ತು ಏನಂತ ಗೊತ್ತಾ?
ಯಾವಾಗ ಸ್ಟಾರ್ಟ್ ಆಯ್ತು ಅಂತ ಗೊತ್ತಿಲ್ಲ, but it's a very big festival ಅಂತ ಗೊತ್ತು. ತುಂಬಾ ಚೆನ್ನಾಗಿರುತ್ತೆ.
ನಿಮ್ಗಳಿಗೆ ಏನು ಬೇರೆ ಏನಾದ್ರು ಇನ್ಫಾರ್ಮೇಶನ್ ಇಲ್ಲಿ ಬಗ್ಗೆ? ಇಲ್ಲಿ ದೊಡ್ಡ ಗಣೇಶ ಬೇರೆ ಇದೆ, ಅದ್ರ ಬಗ್ಗೆ ಏನಾದ್ರು ಗೊತ್ತಾ?
It's the first time.
First time.
It's really exciting.
Okay, first shopping ಎಲ್ಲ ಮಾಡಿದ್ರಾ?
ಹಾ, ಇವಾಗ ಬಂದಿದ್ದಷ್ಟೇ, ನೋಡ್ಬೇಕು.
ಶಾಪಿಂಗ್ ಅದೇ ಶಾಪಿಂಗ್ ಮಾಡ್ತಾ ಅಥವಾ ವಿಂಡೋ ಶಾಪಿಂಗ್ ಅಷ್ಟೇನಾ, ಬೇರೆ ಏನು ಮಾಡಲ್ಲ?
ನೋಡ್ಬೇಕು.
ಏನೇನು ತಗೋಬೇಕು ಅನ್ಕೊಂಡಿದ್ದೀರಿ?
ಸ್ಟೂಡೆಂಟ್ಸ್ ಎಲ್ಲ, ಸೊ ಜಸ್ಟ್ ನಾರ್ಮಲ್ ಶಾಪಿಂಗ್.
ಎಸ್ ಮಾ?
ಜುಮ್ಕಾಸು ಬ್ಯಾಂಗಲ್ಸು ಚೆನ್ನಾಗಿರುತ್ತೆ.
ಹಾ, ಹೆಣ್ಮಕ್ಳು ಆದ್ರೆ ಇಷ್ಟ ಬ್ಯಾಂಗಲ್ಸ್ಗೆ ಹೋಗಲ್ಲ.
ಗೇಮ್ಸ್ ಎಲ್ಲ ಇರುತ್ತಲ್ಲ, ಸೊ ಇವಾಗ ಹೋಗ್ಬೇಕಷ್ಟೇ.
ಗೇಮ್ಸ್ ಎಲ್ಲ ಆಡ್ತೀರಾ? ಎಕ್ಸೈಟ್ ಆಗಿದೆ ಗೇಮ್ಸ್ ಬಗ್ಗೆ?
Yeah yeah
ಯಾವ ಗೇಮ್ ಇಷ್ಟ?
Giant wheel, giant wheel, yeah, giant wheel the first thing.
Giant ಅಷ್ಟೇನಾ? ಬೇರೆ ಏನಾದ್ರು ಎನಿಥಿಂಗ್?
ಕೊಲಂಬಸ್ ಹೋಗ್ಬೇಕಂತ.
ಒಬ್ಬ ಹುಷಾರು, ನೋಡ್ಕೊಂಡು ಹೋಗಿ. Thank you. P U C, wow super. ತುಂಬಾ ಚೆನ್ನಾಗಿ ಓದಿ. ಮನೇಲಿ ತುಂಬಾ ಪ್ರೆಷರ್ ಹಾಕಿರ್ತಾರೆ, ಯಾಕೆ ಓದ್ತಾರೋ ಏನ್ ಓದ್ಬೇಕು
ಮಾಡ್ಕೊಳಕ್ಕೆ ಬಂದಿರೋದು.
ಹಂಗಾರೆ ಓದಕ್ ಬಂದಿಲ್ಲ?
ಇವತ್ತು ಎಕ್ಸಾಮ್ ಇದೆ ಆಕ್ಚುಲಿ, ಎಕ್ಸಾಮ್ ಮುಗಿಸ್ಕೊಂಡ್ ಬಂದಿರೋದು ಇಲ್ಲಿಗೆ.
ಈ ಎಕ್ಸಾಮ್ ಬಿಟ್ಟು ಬಂದಿಲ್ಲ, ಮುಗಿಸ್ಕೊಂಡ್ ಬಂದ.
ಮುಗಿಸ್ಕೊಂಡ್ ಬಂದಿರೋದು.
ನಾಳೆ ಇದೆಯಾ?
ಇಲ್ಲ, ನಾ ಐದ್ ದಿವಸ ರಜಾ, ಅದಕ್ಕೆ ಬಂದಿರೋದು.
ಓ, ಫೈವ್ ಡೇಸ್ ರಜಾ ಇದೆಯಾ? ಫುಲ್ ಎಂಜಾಯ್, ಪಾರ್ಟಿ ಮಾಡಿ,
ಅದಕ್ಕೆ
ಜಾಲಿ ಜಾಲಿ.
ಜನ ಎಂಜಾಯ್ ಮಾಡಕ್ಕೆ
ತಿನ್ನಕ್ಕೆ.
ಹುಡುಗರು ಎಲ್ಲರೂ ತಿನ್ನಕ್ಕೆ ಹೋಗೋದು, ಬೇರೆ ಏನು ಮಾಡಲ್ಲ ಅಷ್ಟೇನಾ?
ಇನ್ನೇನು ಮಾಡಲ್ಲ.
ಬೇರೆ ಏನು ಮಾಡಲ್ವಾ?
ಬೇರೆ ಅಂದ್ರೆ ಮಾಡ್ತೀವಿ, ಕಮಿಟ್ ಆಗೋರ್ ಮಾಡಕ್ಕಾಗಲ್ಲ.
ಅದೇ ಏನು ಕಮಿಟ್ ಹಂಗಾರೆ ನೀವು ಸಿಂಗಲ್ಲ?
ಅಲ್ಲ, ಹಾ, ಸಿಗಲ್ಲ. ಹುಡುಗಿ ನೋಡಕ್ ಬರ್ತಾನೆ
ಅದ್ ಗೊತ್ತಿರಲ್ಲ ಹುಡುಗರೆಲ್ಲ ಹುಡುಗಿರು ಹುಡುಗಿ ನೋಡಕ್ಕೆ ಬರೋದು ಅಂತವ. ಆ ನೀವು ಕಡಲೆಕಾಯಿ ಪರಿಷೆ ಬಗ್ಗೆ ಏನೋ ಗೊತ್ತಾ?
ಕಡಲೆಕಾಯಿ ಕಡಲೆಕಾಯಿ ಅಷ್ಟೇ.
ಕಡಲೆಕಾಯಿ ಕಡಲೆಕಾಯಿ ಗರಂ ಗರಂ ಕಡಲೆಕಾಯಿ ಬಿಸಿ ಬಿಸಿ ಕಡಲೆಕಾಯಿ ಒಂದು ಡೈಲಾಗ್ ಹೇಳಿ ನೋಡೋಣ.
ಅಯ್ಯೋ ಬೇಡ, ಬರಲ್ಲ.
ಓಕೆ, ನೀವು
ಹಾ, ಒಂದು ನಾವು ಪ್ರಿಪೇರ್ ಮಾಡಿ ಇಟ್ಟಿದ್ದೀವಿ, ಅದನ್ನ ಹೇಳೋಣ.
ಹಾ ಹೇಳಿ. ಹಾ
ತ್ರೀ ಟೂ ಒನ್ ಸ್ಟಾರ್ಟ್.
ಕಡಲೆಕಾಯಿ
ಕಡಲೆ
ಜೋರಾಗಿ ಹೇಳಿ, ಜೋರಾಗಿ ಹೇಳಿ, ಜೋರಾಗಿ
ಹೇಳೆ.
ಹೇಳಿ, ಜೋರಾಗಿ ಹೇಳಿ.
ಕಡಲೆಕಾಯಿ ಬರ್ಸಕ್ ಬಂದ್ರೆ ಎಲ್ಲ ಜಾಲಿ ಜಾಲಿ, ನಮ್ ಜೋಬ್ ಎಲ್ಲ ಖಾಲಿ ಖಾಲಿ.
ಓ, ಕಡಲೆಕಾಯಿ ಪರಿಷೆ ಬಂದ್ರೆ ನಿಮ್ ಜೋಬೆಲ್ಲ ಖಾಲಿ ಆಗುತ್ತೆ, ಹುಷಾರು. ಅದ್ರ ಬದಲು ವಿಂಡೋ ಶಾಪಿಂಗ್ ಮಾಡಿ, ಏನೂ ಆಗಲ್ಲ.
ವಿಂಡೋ ಶಾಪಿಂಗ್ ಬಿಡ್ತಿಲ್ವಲ್ಲ.
ಬಂದ್ರೆ ಪ್ರಯೋಜನ ಆಗಲ್ವಲ್ಲ.
ಬಂದ್ವಾ ಮನೆ ಪಾಕೆಟ್ ಮನಿ ಕೊಟ್ಟ ಸಿಗುತ್ತೆ.
ನಮ್ ಸ್ಟೂಡೆಂಟ್ಸ್ ಹತ್ರ ಎಷ್ಟಿರುತ್ತೆ ಅದೇ.
ಅದಕ್ಕೆ
ಇನ್ನೂರು ಮುನ್ನೂರು ಅದೇ.
ಇನ್ನೂರು ಮುನ್ನೂರು ಬೇರೆ ಆದ್ರೂ ಸಾಲಲ್ಲ. ಅಲ್ಲ, ನಿಜವಾಗ ನಿಮ್ಮ ಪರ್ಟಿಕ್ಯುಲರ್ ನಿರ್ದಿಷ್ಟವಾದ ನಿಖರವಾದ ನಿಮ್ಮ ಹೈಟ್ ಎಷ್ಟು?
ಗೊತ್ತಿಲ್ಲ.
ತ್ರೀ ಇರ್ಬೇಕು maybe three or four.
ಅಲ್ಲ, ನಿಮ್ಮ ಡೌಟ್ ಬರುತ್ತೆ ಕೇಳಲ್ಲ ನಿಮ್ಮ.
Standard standard.
ಹಾ, ಐದನೇ ಕ್ಲಾಸಾ? ಏ, ನನಗೆ ದೊಡ್ಡವ್ರ ಹಂಗಾರೆ ನೀವು. ನಾನು ನಾಲ್ಕನೇ ಕ್ಲಾಸ್. ನಂಗೊಂದು ಡೌಟ್ ಬಂತು ಕೇಳಲ್ಲ. ನೀವು ಮನೆ ಹುಟ್ಟಿದಾಗ ನಿಮ್ಮ ತೊಟ್ಲಿಗೆ ಹಾಕಿದ್ರ ಬಟ್ಲಿಗೆ ಹಾಕಿದ್ರ? ಅಲ್ಲ, ಹೈಟ್ ಇತ್ತಾರಲ್ಲ, ಇವಾಗ ತೊಟ್ಲಿಗೆ ಹಾಕಿದ್ರ?
ತೊಟ್ಲಿಗೆ ಹಾಕಿದ್ದು.
ಕನ್ಫರ್ಮ್? ನಿಮ್ಮ ಹೆಸರು ಹೇಳಲಿಲ್ಲ.
ಪೂಜಾ.
ಏನಾದ್ರು ಸಾಂಗ್ ಏನೋ ಹೇಳ್ತೀರಾ?
ಸಿಂಗರ್ ಇಲ್ಲಿ.
ಬನ್ನಿ ಸಿಂಗರ್. ಏ, ಗಾನಕ್ಕೆ ಹೋಗಿಲ್ಲ, ಬನ್ನಿ ಮುಂದೆ ಬನ್ನಿ.
ಒಂದೇ ಒಂದು ಸಾಂಗ್ ಆಡಿ.
ಯಾವುದು ಯಾವುದು ಗೊತ್ತಿಲ್ಲ.
ಯಾವ್ದಾರು ನೋಡಿ.
ಒಂದೇ ಒಂದು ಸಾಂಗ್ ಆಡು, ಪರವಾಗಿಲ್ಲ. ಇಬ್ಬನಿ ತಪ್ಪ ಬಾರಿ ಕಾಡು. ನಾನು ಸ್ನಾಪ್ ಅಲ್ಲಿ ಇವಾಗ ರೆಕಾರ್ಡ್ ಮಾಡ್ತೀನಿ.
You can you can do it, you can do it.
ನಿಜ ಗೊತ್ತಿಲ್ಲ ನನಗೆ.
ಹಾಡಿ ಮ್ಯಾಮ್, ನಮಗೂ ಗೊತ್ತಿಲ್ಲ.
ಹಾಡು ಯಾವ್ದಾರ ಹೇಳು.
ಹಾ, ಹೇಳು.
ಹಾ, ಹಾಡು. ಏ ಟೂ ಲಿರಿಕ್ಸ್.
ನಾವು ಇವಳು ಸಿಂಗರ್, ಇವಳು
ಹಾ ಹಾ, ಏ ಬನ್ನಿ.
ಏ ಟೂ ಲಿರಿಕ್ಸ್ ಹಾಡು. ಇಬ್ಬನಿ ತಪ್ಪಿದ ಹೇಳಿ.
ಜೋಶ್.
ಫೋನೇ
ಹೋಗುವಂತವನ.
ಹೋಯ್ತೀನಿ ತಗೋ.
ಹಲೋ.
ಹಲೋ ಹಾಯ್ ಹೇಳು, ಅಲ್ಲಿ ಹಾಯ್ ಹೇಳು. ಹಲೋ ಹಲೋ. ಇವನ್ಗೆ ಎರಡು ವರ್ಷ ಎರಡು ಹೂ ಕಟ್ತಾ ಇದ್ದಾನೆ. ನಾನು ಹೂ ಕಟ್ಟಕಲ್ ನನಗೆ ಹದಿನೈದು ವರ್ಷ. ತುಂಬಾ ಚಿಕ್ಕ ವಯಸ್ಸಿಗೆ. ಆ ಹೂ ಕಟ್ ವಾಣ ಮೊಬೈಲ್ ಇಲ್ಲ ನಿಂದೆ
ಅದ್ ಬೇಡ, ಅದ್ ಬೇಡ, ಕಟ್ಟು ನೀ. ಬೇಡ ಕಣೋ, ಅದನ್ನ ಕೊಡ್ಬೇಡ, ಅಲ್ಲಿ ಕಟ್ತಾವನ.
ಕಟ್ಟ.
ಅನೇ ಬರ್ಲಿಯಾ ಕಟ್ರಕ್ ಬರದ.
ಸರಿ, ನಿನ್ ಕಾಣಲ್ಲ, ನೀನ್ ಅಡ್ನಿಂದ.